ಸಾವ್ಕಾರ, ಆದ್ರೂ ಹೆಣ್ಮಕ್ಳ ಹೆಣ್ಮಕ್ಳ ಹಂಗ ಬಾಳ ಇದನ್ ಮಾಡ್ತೀರಿ ಬಿಡ್ರಿ ನೀವು.
ಹಂಗಿಲ್ಲ ಅಪ್ಪಿ, ಅದ ಅದಕ್ಕೂ ಒಂದ ಕಲಾ ಐತಿ.
ಹ್ಮ್ ಹೆಂಗ್ ಅಣ್ಣ ಅದಕ್ಕಲ್ಲ?
ಮನುಷ್ಯನ ಕಡೆ ಚಂದ ಇರ್ಬೇಕ, ಒಂದಿಟ್ ಬುದ್ಧಿ ಇರ್ಬೇಕ.
ಹ್ಮ್ ಹ್ಮ್
ಹಂಗಿತ್ತಂದ್ರ ಹೆಣ್ಮಕ್ಳ ತಾವ ಇದನ್ ಮಾಡ್ತಾರ ಮಂಗ್ಯ.
ಹೌದಾ?
ಹಾ, ನಿಮಗೆಲ್ಲ ಗೊತ್ತಾಗೋದಿಲ್ಲ.
ಹಾ
ಬಾ ಬಾ. ಏ ಏ ಹನುಮಂತ, ನೋಡ್ಲಿ ಎಲ್ಲಿ ಕುಡಿ ಕಡೆ ಹೆಣ್ಮಕ್ಳು ಬಂದಾರ, ಏನಾರ ಕತ್ಲ ಆಗ್ತಾನೆ ನೋಡುವಂತ ಬಾ ನೀ ಬೇಕಾರ.
ಹ್ಮ್ ಬಾ ಬಾ, ಇರ್ಲಿ ಬರ್ರಿ, ಇದ ಇದ್ರಾಗ ಇರ್ತಿ ಅಲ್ಲಿ. ಹೌದ್ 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 ಹೌದ್, ಭಾರಿ ಅದಾರ.
ನೋಡ್ಲಿ ನಮ್ಮನ್ನ ಕೈವಾಡ. ಹಾ
ಮಂಗ್ಯಾನ ಮಗನ್ ಹೆಂಗಾರ ಮಾಡಿ ಚಿಗಸಬೇಕಲ್ಲಿ ಇವನ್ನ. ನಮ್ ಸಾವ್ಕಾರ ಬರೇ ಹೆಂಗಸೂರ್ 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 ಅಂತಾನ. ಹೆಂಗಸೂರ್ ಅಂದ್ರ ಅವಂಗ ಹಂಗ ಮಾಡ್ತಾರ. ಹೆಂಗಾರ ಮಾಡಿ ಹೆಂಗಸೂರ್ ನೋಡ್ರೆ ಮುಕ್ಕುಳಿ ಮುಚ್ಕೊಂಡ್ ಓಡ್ಬೇಕು ಇವ, ಹಂಗ ಮಾಡ್ತಾನ ಇವ್. ನಾವ್ ಚಾ ಕುಡ್ಸಂದ್ ಗುಟ್ಲನ ಅಂದ್ರ ಆದಾತ್ ಈದಾತ, ಆ ಹೊಲಕ್ಕ ಹಂಗಾತ್ ಈ ಹೊಲಕ್ ಹಿಂಗಾತ ಅಂತ ಹೇಳ್ತಾನ. ಬರೀ ಅವ್ರಿಗಾದ್ರ ಏನ್ ಮಕದ್ದ ಮಾಡ್ತಾನ. ರಾಜನ್ ಕರ್ಕೊಂಡ್ ಹೋಗಿ ಆಯ್ತ, ಅವ್ನ್ ಮುಕ್ಕುಳಿ ಮುಚ್ಕೊಂಡ್ ಹೋಗಿರ್ಬೇಕ ಅವ್ನ್, ಹಂಗ ಮಾಡ್ತಾನ ಅವ್ನು. ಆಯ್ತ್ ಆಯ್ತ್.
ಹಂಗಲ್ಲಿ ಚಿಂಕ್ಯ, ಈಗ ಬಾಳ ದೂರದಿಂದ ಬಂದೈತಿ, ಎದಕ್ ಬಂದವ ನಾವು?
ಹಾ, ಸಾಲಿ ಕಲಿಯಾಕ ಬಂದೇವು, ಸಾಲಿ ಕಲಿಯಾಕ.
ಸಾಲಿ ಕಲಿತೆ ಆ ಉದ್ದಾರ ಆಗ್ಯಾನ್ಲೇ. ಗುಟ್ಕಾ ತಿನ್ನ, ಗುಟ್ಕಾ ತಿಂದ್ರ ಒಂದ್ ಸ್ವಲ್ಪ ತಿಂಡಿಕೈತಿ.
ನಾವು ಬಡಿಸ್ಕೊಂಡ ಇಲ್ಲಿ ಮಟ ಬಂದಿದ್ದೆ. ವಲ್ಲಪ್ಪ ಮರ, ನಮ್ಮ ಮನ್ಯಾಗ ಅಂಕಾರ.
ಒಂದ್ ಕೆಲ್ಸ ಮಾಡ್ಲಿ, ಆ ಚಪ್ಪಲ್ ತುಂಬ ಹೊಡಿಯೋತ್ನ್ಯಾಗ ಚಪ್ಪಲ್ ಕಳದ ಅಡ್ಡಾಡಿ ಬಿಡೆ.
ನೀವು ಮಾರ.
ನೀವು ಇವ್ ನೋಡ್ಲಿ, ನನ್ ಪರವಾಗಿ ಮಾತಾಡಂತೇಳಿ ನೀನ್ ಕೊಟ್ರೆ ಹೇಗೆ ತಿಳ್ಸೇನಿ, ಈಗ ಮತ್ತೆ ಅವ್ನ ಪರವಾಗಿ ಮಾತಾಡ್ತಾನೆ.
ವಲ್ಲಪ್ಪ.
ಒಂದ್ ಬಾಡಿ ತಿಳ್ಸೇನಿ ಮಗನ, ಹಂಗ ಅಲ್ಲೇನ.
ಏ, ನಮ್ಗೆ ಹೇಳಲ್ಲ.
ಏ ಇಲ್ಲ ದೋಸ್ತ್ ನಂಗ್
ಹಾ, ಕಳ್ಮೇನ್ರಿ ಅವ್ರು, ಕಳ್ಮೇನ್ರಿ.
ಆ ಏನು ಐತಿ?
ಏ ಸುಮ್ಮನೆ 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 ತಪ್ಪಿದ ಹಂಗೆ ಬರತ್ತಂತಲ್ಲಿ ಏನು ಹೊಲ. ಹಾ ಲೇ.
ಇನ್ನೂ ಹುಡ್ಕಾರ ತಿಂದೆ ನಾನ.
ನನ್ನ ಕೇಳಿ.
ನಮ್ಮ ಸಾವ್ಕಾರ ಬಾವ ಬಾಳ ಅಡಮುಟ್ ಸೊಳೆ ಮಗ ಅದಾನ.
ಹಾ, ಆ ಬಾಡ್ಯಾನ ಮಗನ.
ಅವನು ಬದ್ಮಾ ಸೊಳೆ ಮಗನ ಬರೀ ಹೆಂಗಸೂರ್ ಹೆಂಗಸೂರ್ ಅಂತ ನಾವು.
ಹೌದಾ?
ಅವನು ಹೆಂಗಾರ ಮಾಡ್ಯ ರೊಕ್ಕ ರಗಡೈತೆ ಅವ್ನ ಕಡೆ.
ಹ್ಮ್
ಚಾ ಕುಡ್ಸನ್ ಕುಡ್ಸೋ ಸೊಳೆ ಮಗ.
ನೋಡ್ಲೆ ದೋಸ್ತ, ಆ ಬಾಡ್ಯಾನ ಮಗನ್ ಬಿಡುದು ಬೇಡ. ಯಾವ್ದಾರ ಒಂದ್ ಲಪಡದಾಗ ಸಿಗಿಸೇ.
ನಾ ಹೇಳ್ತೇನೆ ತಿಳ್ಕೊರಿಲ್ಲಿ, ನಾ ಕರ್ಕೊಂಡ್ ಬಂದೆ
ನಮ್ ಗುಟ್ ನಮ್ಮ ಒಳಗ.
ಹ್ಮ್ ಹ್ಮ್
ಎಲ್ಲಾ ನಿಮ್ಗ್ ಹೇಳ್ತಾನೆ. ಒಂದ್ ಹುಡುಗಿ ರೆಡಿ ಮಾಡ್ರಿ, ಅವ್ನ್ ಕರ್ಕೊಂಡ್ ಬರ್ತಾನೆ.
ಒಟ್ಟ ಏನೈತಲ್ಲ, ಆ ಲಿಂಗವನ ತಗೊಂಡ್ಬರ್ನ. ಆ ಲಪಡದಾಗ ಆ ಬಾಡ್ಯಾನ ಆ ಬಾಡ್ಯಾನ ಮಗನ ಸಿಗಿಸು. ಸಿಗಿಸ್ ಏನೈತಲ್ಲ, ಅಮೌಂಟ್ ಇಸ್ಕೊಳ್ಳೋಣ. ಎಷ್ಟ ಬರ್ತದ ಇಟ್ಟು ತಗೊಂಡ್ಬಿಡೋಣ.
ಏ, ನಾ ಕರ್ಕೊಂಡ್ ನನಗೂ ಕೊಡ್ರ.
ಏನೈತಲ್ಲ, ಸಂಜೆ ಸಂಜೆ ಮುಂದೆ ಹತ್ತು ರೂಪಾಯಿ ಬಾಡ್ಯಾಗ ತಿನ್ಬಿಡೋಣ.
ಹಾ ಹ್ಮ್.
ಲೇ ದೋಸ್ತ, ಹೆಂಗಾರ ಮಾಡಿ ಆ ಬಾಡ್ಯಾನ ಮಗನ್ ಸಿಗಿಸಬೇಕಲ್ಲೇ.
ಹಾ ಶಿಕ್ಷ ಬೇಕಲ್ಲ ಅವನು ಬಾಳ ಮಾಡ್ಯಾನ ಅವ.
ಮಾಸ್ಟರ್ ಪ್ಲಾನ್, ಮಾಸ್ಟರ್ ಮೈಂಡ್ ಅಲ್ಲಿ ಯೂಸ್ ಮಾಡಿ ಮಾಸ್ಟರ್ ಪ್ಲಾನ್ ಹಾಕಬೇಕ ಅವಂಗ.
ಹಾ ಊರಾಗ ಬಾಳ ಮೆರ್ದಾಡ ಅಂತ ನಾವು ಏನ್ರ ಮಾಡಿ ಶಿಕ್ಷ ಅಲ್ಪ ಇಲ್ಪ ಅವ್ನು ಹಡ ಗಾಡಿ
ಹ್ಞೂ ಲೇ, ಹಾ,
ಏ ಅಜ, ಬಂದ ನಿನ್ ಹೇಳಿದ್ ನಾನ.
ತುಂಬ ಬಹುಮತ ಹೋಕಾನ.
ಅದಕ್ಕೊಂದ ಪ್ಲಾನ್ ಹಾಕೇನಿ, ಒಂದ ಹೇಳಿಟ್ಟೇನಿ, ಅಕ್ಕೇತಿ ಎಲ್ಲಾ ಸಸ್ಪೆನ್ಸ್ ಅದ, ಗಿಚ್ಚನ್ನಂಗ ಐತಿ.
ಹ್ಮ್ ಹಾ ಹಾ ಹಾ
ಬಾ ಅಂದ್ರೆ ಚಿಟಿಕೆ ಹೊರಗ್ ಬಂದ್ಬಿಡ್ತೈತಿ ಈಗ ಅದ.
ಅವನ್ ಏನಿಲ್ಲಲೇ, ಒಂದ್ ಯಾವ್ದಾರ ಕಳ್ಳಾಗ ಸಿಗಿಸಿ ಅವನ್ನ ಓಡೇ ಬಿಡೋಣ.
ಹಾ ಹಾ, ಆ ಮಂಗ್ಯಾನ್ ಮಗನ ಮಂಗ್ಯಾನ್ ಕೈಯಾಗ ಮಾಣಿಕ್ಯ ಹೆಂಗ್ ಸಿಗ್ತತಲ್ಲ ಹಂಗ್ ಸಿಗಿಸ್ ಕೈ ಬಿಡ್ತೇನೆ ನನಗ.
ಹಾ ಮಟ್ಟ ಹ್ಮ್
ಬಾ ಬಾನಿ.
ಹೋಗಿರ್ಬೇಕ.
ಅಲ್ಲ ಅಪ್ಪ, ಯಾವ್ದೋ ಒಂದ ಬಾರಿ ಬಾರಿ ಹುಡಿ ಹೊಂಟೈತಿ. ಏನಾರ ಮಸಲತ್ತು ಮಾಡ್ಬೇಕ ಇದಕ್ಕ. ಏನು ನುಲಿತಾಳ ಟಕ್ಕನಕ್ಕ ಟಕ್ಕನಕ್ಕ ಕುಂಡಿ ಹಾಕತ್ತಾವ. ಯವ್ವಾ, ಏಯ್
ಛೀ, ಎಲ್ಲ ಹಿಂಗೆ ಬರ್ತಾರಪ್ಪ.
ಏಯ್,
ಯಾಕ್ರಿ ನನ್ ಹಿಂದಿಂದ ಬರ್ತಾ ಇದ್ದೀರಾ ನೀವು?
ಹ್ಮ್ ಅಂದಂಗ ನಿನ್ನ ಹೆಸರೇನ?
ನನ್ನ ಹೆಸರು ತಗೊಂಡು ಏನ್ ಮಾಡ್ತೀರಿ ನೀವು? ನಿಮ್ಗೆ ದಿಕ್ಕದು
ಆ
ನನ್ನ ಹೆಸರು ನಿಮ್ಗೆ ಕೇಳ್ಬೇಕು?
ಯಾಕಿಲ್ಲ, ಒಂದಿಟ ಮಕ ತೋರಿಸಲ್ಲ.
ಬ್ಯಾಡ್ರಿ, ನಾ ಹಂಗೆಲ್ಲ ಫೇಸ್ ತೋರ್ಸಲ್ಲ ಯಾರಿಗೂ.
ನೀನು ಯಾರ ಮನೆ ಆಕಿ?
ನಿಮ್ಗೆಲ್ಲ ಎದಕ್ ಬೇಕ್ರಿ ಅವು? ನಾವ್ ಯಾರ್ದಾರ ಮನೆ ಇರುವಲ್ದೆ ನಮ್ಮ ಹೆಸರು ಏನಾರ ಇರ್ಲಿ, ನೀವು ಒಳ್ಳ ಮಳೆ ಯಾಕೆ ಬರ್ತಾ ಇದ್ರ ನಾನು ಎಂದು ಗೊತ್ತಾಗ್ತಾ ಇಲ್ಲ.
ನನಗ ನೀ ಅಂದ್ರ ಬಾಳ ಹಿಡಿಸಿ.
ನಮ್ಮ ಮನೆಯಾರು ಬಂದ್ರ ಅಂದ್ರ ನೋಡ್ರಿ ಮತ್ತ ಸರಿ ಇರಲ್ಲ ಅಲ್ಲ.
ನಿಮ್ಮ ಮನೆಯಾರ ಬಂದಾರ?
ಹ್ಮ್
ಅಯ್ಯೋ, ಕರ್ಕೊಂಡ್ ಬಂದೇನ?
ಬರ್ತಾರಿ, ಟೂ ವೀಲರ್ ತಗೊಂಡ್ ಬರಾಕ ಹೋಗ್ಯಾರ, ಅದಕ್ಕ ನಾನು ಇಲ್ಲಿ ಕೂತೇನೆ.
ಹ್ಮ್ ಹ್ಮ್
ನೀವು ಅವ್ರು ಬರೋದ್ರಾಗ ಸುಮ್ನೆ ಎದ್ದೋಗ್ಬಿಡ್ರಿ ಸುಮ್ನೆ, ಇಲ್ಲ ಅಂದ್ರ ಆಮೇಲೆ ಹೊಡ್ದಾಟ ಮಾಡ್ತೀವಿ ನೀವು ಇಬ್ರು.
ನಿನ್ ಮಕ ತೋರ್ಸಟ.
ಹ್ಮ್ ಹ್ಮ್ ನಮ್ಮ ಯಜಮಾನ್ರಿಗೆ ಬಿಟ್ರೆ ನಾ ಯಾರಿಗೂ ಏನು ತೋರ್ಸಂಗಿಲ್ಲ ಬ್ಯಾರೆ.
ಆ
ನಮ್ಮ ಯಜಮಾನ್ರಿಗೆ ಬಿಟ್ರೆ ನಾನು ಯಾರಿಗೂ ತೋರ್ಸಲ್ಲ ನಮ್ದು.
ನನಗಂದ್ರ ಯಾರಾದ್ರೂ ಮಕ ತೋರ್ಸಬೇಕ ಮತ್ತ.
ಬೇಡ ರೀ, ಈಗ ನಮ್ಮ ಯಜಮಾನ್ರು ಬಂದ್ಮೇಲೆ ನಿಮ್ ಮಕ ನೋಡ್ರಿ ಹೆಂಗ ಆಗ್ತೈತಿ, ನೀವೇ ತೋರ್ಸಂಗಿಲ್ಲ ಆಮೇಲೆ.
ಈಗ ಅದಿರ್ಲಿ ಬಿಡ, ನಾಳೆ ಮತ್ತೆ ಇಲ್ಲೇ ಬರ್ತೇನೆ.
ಹ್ಮ್ ಹ್ಮ್ ನಾ ದಿನಾ ಬರ್ತೀನ್ರಿ.
ಹಾ,
ಹ್ಮ್ ಅದ್ ತಗೊಂಡು ಏನ್ ಮಾಡ್ತೀರಿ ನೀವು?
ಇಲ್ಲ,
ನೀವು ದಿನಾ
ನಿನ್ನ ಕೂಡಟ ಮಾತಾಡ್ಬೇಕ.
ಏನ್ ಮಾತಾಡ್ತೀರಿ? ಡೈಲಿ ನಮ್ಮ ಯಜಮಾನ್ರು ಬರ್ತಾರ್ರಿ, ಮತ್ ನನ್ ಜೊತೆ ಹೇಳ್ತೇನೆ ನೋಡ್ರಿ, ನೀವು ಸುಮ್ನೆ ಆಮೇಲೆ ಸಮಸ್ಯೆ ಮಾಡ್ಕೊಂತೀರಿ.
ಬಾಳ್ ಚಂದ ಅದೀಯ ನೀನು.
ಹಂಗೆಲ್ಲ ಇದ್ ನೋಡಕ್ ಹೋಗ್ಬೇಡ್ರಿಪಾ ನಂಗ.
ಒಂದಿಟ ಇಲ್ಲಿ ಇಲ್ಲಿ ಮುಟ್ಲ,
ಬ್ಯಾಡ್ರಿ, ಎಲ್ಲಿ ಮುಟ್ಟಕ್ ಹೋಗ್ಬೇಡ್ರಿ, ನಮ್ ಮನೆಯವ್ರ ನೋಡಿ ಹೇಳ್ತೀನಿ ನಾನು.
ಸ್ವಲ್ಪ ಇಲ್ಲಿ ಮುಟ್ಲ.
ವಾಹ್, ಬೇಡ ಅಂತ ಹೇಳ್ತಾ ಇಲ್ವಾ ನಿಮ್ಗ? ಯಜಮಾನ್ರು ಬಂದ್ಮೇಲೆ ಹೇಳ್ತೇನೆ ನಿಮ್ಗೆ. ನನ್ ಫೋನ್ ಅಂತ ಹೇಳಿದ್ರೆ ನಿಮ್ಗೆ ಹೊಡಿತಾರ ನೋಡ್ರಿ.
ಹಂಗೆಲ್ಲ ಗಂಡಗಳಿಗೆ ಹೇಳ್ಬಾರ್ದು. ಇಲ್ಲಿ ಮುಟ್ಲೆ
ಬೇಡ, ಮುಟ್ಬೇಡಿ ಹಂಗ.
ನಾ ಹೇಳ್ದಂಗ ಕೇಳ, ಹೇಳ್ತೇನಿ.
ಬ್ಯಾಡ್ರಿ, ಎಲ್ಲಾರು ನೋಡ್ತಾರ, ಹಂಗೆಲ್ಲ ಮುಟ್ಬ್ಯಾಡ್ರಿ, ನನ್ಗ ಒಂಥರ ಆಗ್ತೈತ್ ನೋಡ್ರಿ.
ಹಂಗಾರ ನಾ ಈಗ ಹೊಕ್ಕೇನಿ, ನಾಳೆ ಬರ್ತಿ.
ಹ್ಮ್ ನಾಳೆ ಬರ್ತೇನೆ ತಗೋರಿ. ನೀವು ಕೈ ತೆಗೀರಿ ಪ್ಲೀಸ್, ನೀವು ಕೈ ತೆಗೀರಿ.
ಆ ನಾಳೆ ಬರ್ತಿ.
ನಾಳೆ ಬರ್ತೇನೆ ತಗೋರಿ.
ರೊಟ್ಟಿ ಜಾರಿ ತುಪ್ಪಕ್ಕ ಬಿತ್ತಿ ಆ ಹನಿಮ್ಯಾಗ ಸಿಗದಾಡ್ತಾನ. ಆ ಹನಿಮ್ಯಾಗ ನನ್ನ ಗಮ್ಮತ್ ಏನ್ ಗೊತ್ತ? ನಾ ಬರ್ರಿಯಾ?
ಹ್ಮ್ ಹೋಗ್ ಬರ್ರಿ.
ನಾಳಿದ ಟೈಮ್ಕ ಬರ್ತಿ.
ನಾಳಿದ ಟೈಮ್ಕ ಇಲ್ಲೇ ಇರ್ತೇನ್ರಿ.
ಹಾ, ನಾಳೆ ನಿನಗೇನಾರು ತಿನ್ನಾಕ್ ತರ್ಲಿ?
ಹೋಗ್ರಿ. ನಿಮ್ದೇನೋ ಚುಚ್ಚಾಕತೈತ್ ನನ್ಗೆ ಕೂದ್ಲ.
ಹೌದು, ದಾಡಿ ಮಾಡಿಸ್ಕೊಂಡಿದ್ದೆ.
ಹ್ಮ್ ಚೀ ಅಮ್ಮ,
ಹಿಂಗ್ ಮುಟ್ಲಿ?
ಬೇಡ ಪ್ಲೀಸ್.
ನಾಳೆ ಬರ್ತೇನೆ ಹಂಗಾರ.
ಹಾ, ನಾಳೆ ಬರ್ರಿ.
ಹಾ ಸರಿ.
ಹಾ ಸರಿ, ಬಿಡ್ರಿ ಕೈ, ಯಾರಾದ್ರೂ ನೋಡ್ತಾರ ನೋಡ್ರಿ. ಓಹೋ
ಅಂತೂ ಬಲಿಗ್ ಬಿತ್ತೆ. ಏನ್ ಚಂದ ಅದಾವು, ಕೆಂಪಾಗ ದುಂಡಿಗೆ ಅದಾಳ. ನಾಳೆ ಬೆಟ್ಟ ಆದ್ರ ಆತ ಅಕ್ಕ ನೀನ. ಹನುಮಂತ ಇಲ್ಲೇ ಅದಾನ ಆ ಮಗ. ನಂದು ಅಟ್ ನೋಡಿ ಹೊಟ್ಟಿ ಹುರ್ಕೊಳ್ಳಿ ಮಗ. ಹನುಮಂತ ಏನಾಯ್ತಿ?
ಬರ್ರಿ. ಏನಿಲ್ಲ ಸೌಕರ, ಊಟ ಮಾಡಿನ ಕೈ ತಕೊಂಡಿ.
ನಿನಗೆ ಹೇಳಿದ್ನಿಲ್ಲ ಮೊನ್ನೆ ಅಲ್ಲಿ ನೋಡಿ ಗುಡಿ ಅಂತೇಳಿ ಹುಡುಗಿಯರದಾರಂತೆ.
ಹಾ ಹಾ
ಈಗ ಒಂದ ಬಾಳ ಚಂದ ಹೆಣ್ಮಗ್ ಸಿಕ್ಕಾಳ
ಮಗಪ್ಪ ಇವ್ರು.
ನೋಡಿದೆ ಅಂದ್ರೆ ಕೆಂಪಾದ ತುಂಡುಗಳ ಬಾ ಬೇಕಾರ
ಹೌದಾ?
ತೋರಿಸ್ತೇನೆ ಬಾ. ಆಟ ಹಚ್ಚಿ ನಾ ಅಂದ್ರೆ ನೋಡ್ ಬನ್ನಿ. ಲೇ ಹನುಮ್ಯ ಅಲ್ಲಿ ನೋಡ್ಲಿ ಯಾಕೆ ಹಂಗದಾಳ.
ಈಗ ಎಂತ ಮಾಲ್ ಹುಡುಕಿವೋ ಅಣ್ಣ, ಎಂತ ಮಾಲ್ ಹುಡುಕಿವೋ ಅಣ್ಣ.
ಆ ಹಂಗ ನೋಡ್ಲಿ ನನ್ನ ಹೋ ಸುಮ್ಮನೆ ಅಲ್ಲೇ ನಿನ್ನೆಲ್ಲ
ಮಂದಿ ಪಂದಿ ನೋಡ. ಹ್ಮ್
ಅಕ್ಕ ಬಂದ ಇವತ್ತಕ್ಕೆ ನೋಡಿ ಹೆಂಗಕ್ಕ ನೋಡ್ಲಿ ನುಲ್ಕೊಂತ. ಆ ಸುಮ್ಮನೆ ಬಾ.
ಏನಿಲ್ಲ. ಹಾ ಆಯ್ತು ಆಯ್ತು.
ಏನ ಸುಮ್ಮನೆ ಬಾ ನೋಡಲಿ ಅದ್ ನೋಡ್ಲಿ ನೋಡ್ಲಿ ಇಲ್ಲಿ.
ಏನು ಆಯ್ತು ಆಯ್ತು ಮಗನ ಐತಿ ನಿನ್. ಹೌದು ಹೌದು, ಐತಿ ನಿಂದು ವಾರಗ.
ಆಹೋ
ಮಸ್ತ್ ಐತಿ, ಹಿಡಿ ಹಿಡಿ, ಮಸ್ತ್ ಐತಿ.
ಸುಮ್ಮನೆ ಇರ್ಬೇಕ.
ಹಾ ಅದನ್ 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 ತಗೋ. ನೀ ಹೋಗಪ್ಪ, ನೀ ಹೋಗ್, ನಾವಲ್ಲ, ನೀ ಹೋಗಿರ.
ಬಾ ಬಾ ನೀ.
ಹೋಗ್ಲಿ ಬಿಡುಪ್ಪ,
ಬಂದೆ.
ಹಾ ಬಂದರಿ.
ಆ
ಹೋಗ್ಲಿ ಬಿಡ್ರಿ ಸೌಕರ.
ನೀವು ಬಂದ್ರಿ?
ಹ್ಞೂ ಬಂದೇನಿ. ಆರಾಮದಿ?
ಹಾ, ನಿಮ್ದು ಮೂಗಿಂದ ಗಾಳಿ ಬಡಕಂತೈತ್ರಿ ನನ್ಗ.
ಮೂಗಿಂದ
ಹಾ, ಉಸಿರು ಟಚ್ ಆಗ್ತೈತಲ್ಲ.
ಉಸುಲಲ್ಲದ
ಹ್ಮ್ ನೀವು ಒಂದ್ ಕೆಲ್ಸ
ಸುಮ್ಮನಿರು.
ರೀ, ನಮ್ಮ ಯಜಮಾನ್ರು ಬರ್ತಾರ.
ಇಲ್ಲ ಹೊರಗಾಗ್ತಾನೆ ನೋಡ್ಪ ನೀನು. ಸುಮ್ಮನೆ ಕುಂತವ್ರು ಕಲಾ ಕಲಾ ಬೇಕಾದಕ್ ಮಗನ
ಅಲ್ಲ ಅಲ್ಲ, ಹಿಂದಗಡ್ಸೆ ಬಂದ್ ಭಜನಿ ಮಾಡ್ಯಾರ.
ಮಕ ತೋರಿಸಲ್ ಇವತ್ತರ
ಹ್ಮ್ ಹ್ಮ್ ನಂದ್ ಯಾರಿಗೂ ತೋರ್ಸಂಗಿಲ್ರಿ ನಾ ಏನು.
ನನಗ ತೋರಿಸು.
ಹ್ಮ್ ಹ್ಮ್ ನಾ ತೋರ್ಸಂಗಿಲ್ರಿ. ನಮ್ ಯಜಮಾನ್ರು ಬರ್ತಾರಂತ ನಾ ನಿಮಗ್ ನಿನ್ನೆ ಹೇಳೇನ್ರಿ. ನಿಮ್ಗೆ ನಿನ್ನೆ ಹೇಳೇನಿಲ್ರಿ, ನಮ್ ಯಜಮಾನ್ರು ಬರ್ತಾರ, ನೀವ್ ಈ ತರ ಮಾಡ್ಬೇಡ ಅಂತ.
ಆ ಮತ್ತ ನಿನ್ನೆ ಬಾಂದಿಲ್ಲ
ಮಾತಾಡ್ಸ್ಬೇಡ್ರಿ, ನನ್ಗ ಒಂಥರ ಆಗ್ತೈತಿ. ಹ್ಮ್
ಹೊಕ್ಕೆ ನೀನ್ ಏನಾರ ಮಾಡ್ಕೊಂಡ್ ಬಾ,
ಸುಮ್ಮನೆ ಇರುಲಿ.
ಏನಾರ ಮಾಡ್ಕೊಂಡ್
ಮಮ್ಮಿ ಮಮ್ಮಿ
ಬಂದಾನ್ಲೇವ ಏ ಬಿಡ ಬಾ ಬಾ.
ಬಂದಾನ್ಲೇವ ಬಾ, ಚರ್ಮ ಸುಲಿ ಬಂದ್
ಮಮ್ಮಿ,
ಯಾಕೇನಾತ?
ಇವ್ರು ನಂಗೆ ಇಲ್ಲ ಕೈ ಹಾಕಿ ಮುಟ್ಟಾಕತ್ತಾರ ಹಿಂಗ.
ಇವ ಯಾಕೋ ಏನಾತ?
ಹ್ಮ್
ನಮ್ ಸರಿ ಏನಂತ್ರಿ?
ಹ
ಏನೇನ ಮಾಡಂತೆ ಅಂತಲ್ಲ,
ನಾವ್ಯಾಕೆ ಹಂಗ ಮಾಡೋಣ್ರಿ ಪಾಪ ಹೆಣ್ಮಗಳಿಗೆ.
ಹ
ಮತ್ತೆ ಇಲ್ಲಿ ಕುಂದ್ರದ್ ಏನ್ ಕೆಲ್ಸ ಹಿಂದೆ?
ಗುಡಿಗೆ ಬಂದಿದ್ ನೀ ಕುಂತನ್ಪ
ಅದು ಈಕಿ ಬಾಜುನೇ
ಇಲ್ಲ, ಇಲ್ಲಿ ಕುಂತ್ ನಾನು ಹಿಚ್ಕಾಗಂತ ಸುಳ್ಳು.
ನೋಡ್ರಿ
ಮತ್ತ ಆ ಹೆಣ್ಮಗಳ ಸುಳ್ಳು ಸುಳ್ಳು ಹೇಳ್ತಾಳ.
ಏನಮ್ಮ ಏನಾದ್ರು ಇಲ್ಲೇ ನಮ್ ದೋಸ್ತ ಅದಾನ.
ಹ
ಹ ನಾ ಹೆಂಗ ಅನ್ನೋದು ಕೇಳಿ ನಾವ್ಯಾರಕ್ ಮಾಡೋಣ್ರಿ ಹೇಳೆ.
ಏನ ಹನುಮಂತ ಏನಾಗ್ತದೆ?
ಇಲ್ರಿ ಅನ್ನಾರ, ಬಾಳ ತಾತ್ರಿ ಇವ, ಹಿಡ್ಯಾಕತ್ತಿದ್ದ ಕರೆ ರೀ ಇವ.
ಯಾಕೋ ಮಾಮ ಸಣ್ಣ ಸಣ್ಣ ಕಡೆ ಕುಂತ ಹೆಣ ಏನದ? ಹಾ
ನಾ ಏನ್ ಮಾಡಿಲ್ಲ ಅಕ್ಕಿಗೆ ಕೇಳ ಕೇಳಕಿನ ನೀ ಏನು ಲೇಖಿ ಬಾಯ ಅವ್ರ ಮುಂದೆ ಹೇಳ್ತಿಲ್ಲ.
ಹಾ
ನಿನ್ನಂತ ದೋಸ್ತ ಇದ್ರ ಮುಗ್ದ ಹೋಗುತ್ತೆ. ಆ ಮಂಗ್ಯ
ಯಾಕೋ ಮಾಮ ಹೆಂಗಸರ್ ಕಂಡ್ರೆ ನಿನಗೆ ಏನಾರ ಒಂದ್ ಸ್ವಲ್ಪ ಸಣ್ಣ ಕಡಿತಾವಣ? ಹೌದಾ? ನಿನಗ ಬುದ್ಧಿ ತಡಿಲೆ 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 ತಡಿ ನಿನಗ ಬುದ್ಧಿ ಬರ್ಲ ಅಂತೇಳಿ ನಾವ ಮಾಸ್ಟರ್ ಪ್ಲಾನ್ ಹಾಕಿ ಎಲ್ಲ ಅನ್ಕೊಂಡಂಗ ಆಗತೈತಿ ಮುತ್ತನ.
ಹ್ಮ್ ಹಾ
ನಾವ್ ಏನ್ ಪ್ಲಾನಿಂಗ್ ಹಾಕಿವಲ್ಲ ಇದನ್ ತೆಗಿಲಿ ಸರಿ ತೆಗಿಯದನ ಮಕ ಗಿಕ ಏನ್ ಮುಚ್ಕೋತಿ ಅದನ ಸೆಕ್ಕಿ ಆಯ್ತು ಹೊಡ್ಯಾತೈತಿ.
ಹಾ
ಅದೇನಾಗೈತಲ್ಲ ಈಗ ನಿನ್ನಿದೆಲ್ಲ ಪ್ಲಾನಿಂಗ್ ನಾವ್ ಅನ್ಕೊಂಡಂಗ ಆಗೈತಿ.
ಹಾ
ನಾಳಿದ್ ಒಂದ ನೋಡಿ ಈಗ ನಾಳಿದ್ ಏನೈತಿಲ್ಲ ಅವ್ ಬಂದ ನಿನ್ಗೆ ಏನ್ ಮಾಡ್ತಾನಲ್ಲ ಅವಾಗ ನಾವ್ ಇಲ್ಲೇ ಹಿಂದ್ಗಡೆ ಇರ್ತೇವೆ.
ನಾ ಏನ್ ಮಾಡ್ತೇನೆ ಅವಾಗ ಪಟ್ ನಾವ್ ಬಂದ್ಕೊಂಡಂದ್ರ
ಒಂದ್ ಸಿಗ್ನಲ್ ಕೊಟ್ಬಿಡು.
ಮಮ್ಮಿ
ಮತ್ತೆ ನಾವ್ ಅವಾಗ
ಎಸ್ ಎಸ್ ಇಷ್ಟ
ನಮಗೂ
ಹಿಂದ್ ಬಂದ ಹಿಂಗ್ ಹೇರ್ಬೇಕ ಅವನ್ನ.
ಹಾ ಹಾ ಇಷ್ಟ ನಮ್ಗೆ ಇಷ್ಟ ಸಿಗ್ನಲ್ ಕೊಟ್ಬಿಟ್ಟೆ ನಾವ್ ಹಿಂದ್ಗಡೆ
ಇನ್ನೊಮ್ಮೆ ಹೆಣ್ಮಕ್ಳ ವಿಷಯಕ್ಕೆ ಹೋಗಿರ್ಬಾರ್ದ.
ಕೊಟ್ರ ಸಾಕ್ ನಮಗೆ, ಹಾಕ್ ನಾದ್ ಬಿಡ್ತಾವ ಅವನು.
ಬರ್ದೇವೆ ಹಾಕಿ ಹಣ ಬಿಡು ನೋಡ. ಆ ನನ್ ಮಗ ಇನ್ನೊಮ್ಮೆ ಹೆಣ್ಮಕ್ಳು ಕಣ್ಣೆತ್ತಿ ನೋಡಿರ್ಬಾರ್ದ. ಹಾ ಹೋಗಿನ್
ಅಷ್ಟ ಮಾಡೋಣ್ರಿ ಹಂಗಾರ. ಬಾಯ್ ಬಾಯ್ ಸಕ್ಸಸ್ ಆಗ್ಬೇಕ್ ನಾಳೆ.
ನಡಿ ನಡಿನಿ.
ಬರ್ಲ್ಯಾ?
ಅಪ್ಪ ಕೊಂದ್ರಲೇ.
What they doing, keep on.